ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಈರುಳ್ಳಿ ದೋಸೆ ಹೋಟೆಲ್ನಲ್ಲಿ ಸಾಫ್ಟಾಗಿರುತ್ತೆ, ಕ್ರಿಸ್ಪಾಗಿರುತ್ತೆ. ಮನೆಗಳಲ್ಲಿ ಎಷ್ಟೇ ಮಾಡಿದ್ರೂ ಅಷ್ಟು ಚೆನ್ನಾಗಿ ಬರಲ್ಲ ಅನ್ನೋ ಕಂಪ್ಲೇಂಟ್ ಇದೆ. ಹಾಗಾಗಿ ಇವತ್ತು ಈರುಳ್ಳಿ ದೋಸೆನ ಹೋಟೆಲ್ ಥರಾನೇ ಬರಬೇಕು ಅಂತಂದರೆ ಕೆಲವು ಟಿಪ್ಸ್ ಜೊತೆ ನಾನಿವತ್ತು ಶೇರ್ ಮಾಡ್ತಾಯಿದ್ದೀನಿ. ನಾನಿದಕ್ಕೆ ಈ ಲೋಟದಲ್ಲಿ 4 ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. Raw Rice, ದೋಸೆ ಅಕ್ಕಿ, ರೇಷನ್ ಅಕ್ಕಿ ಯಾವುದಾದ್ರೂ ಪರವಾಗಿಲ್ಲ. 4 ಲೋಟ ಅಕ್ಕಿ. ಇದೇ ಲೋಟನ ಎಲ್ಲದಕ್ಕೂ ಅಳತೆಯಾಗಿ ತೊಗೊಂಡಿದ್ದೀನಿ. 3/4 ಲೋಟದಷ್ಟು ಉದ್ದಿನಬೇಳೆ. 4 ಲೋಟ ಅಕ್ಕಿ, 3/4 ಲೋಟ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. 1/4 ಲೋಟದಷ್ಟು, ಇದೇ ಲೋಟದಲ್ಲಿ 1/4 ಲೋಟದಷ್ಟು ಕಡಲೆಬೇಳೆ, ಅರ್ಧ ಟೀ ಸ್ಪೂನಷ್ಟು ತೊಗರಿಬೇಳೆ. ಈ ತೊಗರಿಬೇಳೆ ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ ದೋಸೆಗೆ, ಅದಕ್ಕೋಸ್ಕರ ತೊಗರಿಬೇಳೆ ಹಾಕ್ತಾ ಇರೋದು. ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ. ಮೆಂತ್ಯನ ಜಾಸ್ತಿ ಹಾಕಬಾರ್ದು, ದೋಸೆ ಕನ್ಸಿಸ್ಟೆನ್ಸಿ ಚೇಂಜ್ ಆಗುತ್ತೆ, ವಿಪರೀತ ಮೃದುವಾದ್ರೂ ಚೆನ್ನಾಗಿರಲ್ಲ. ಈಗ ಇದನ್ನು ಒಂದು 2-3 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 5 ಅವರ್ಸ್ ನೆನೆಯೋದಕ್ಕೆ ಬಿಡಬೇಕು. ಇದನ್ನೀಗ ಚೆನ್ನಾಗಿ ತೊಳೆದಿದ್ದಾಗಿದೆ 2 ಸಲ. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು 5 ಅವರ್ಸ್ ನೆನೆಯೋದಕ್ಕೆ ಬಿಡಬೇಕು. 5 ಅವರ್ಸ್ ಆದಮೇಲೆ ನುಣ್ಣಗೆ ರುಬ್ಬಿಟ್ಟು 8 ಅವರ್ಸ್ವರೆಗೂ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ನಾನು ನಿನ್ನೆ ಸಾಯಂಕಾಲನೇ ಈರುಳ್ಳಿ ದೋಸೆ ಅಥವಾ Onion Uthappa ಇದಕ್ಕೆ ದೋಸೆ ಹಿಟ್ಟು ನುಣ್ಣಗೆ ರುಬ್ಬಿ ಏನೇನು ನೆನೆ ಹಾಕಬೇಕು ಅಂತೆಲ್ಲ ತೋರಿಸಿದ್ದೆ. 5 ಅವರ್ಸ್ ನೆನೆಸ್ಬೇಕು ಅಂತ ಕೂಡ ತೋರಿಸಿದ್ದೆ. ರುಬ್ಬಿ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಫರ್ಮೆಂಟ್ ಆಗಿದೆ. ಇದನ್ನು ಈ ಹಿಟ್ಟನ್ನು ಎಲ್ಲ ದೋಸೆ ಹಿಟ್ಟು ಥರ ತೆಳ್ಳಗೆ ಮಾಡಬಾರ್ದು, ಸ್ವಲ್ಪ ಗಟ್ಟಿಯಾಗೇ ಇರಬೇಕು ಈರುಳ್ಳಿ ದೋಸೆಗೆ ದೋಸೆ ಹಿಟ್ಟು. ಈಗ ಎಷ್ಟು ದೋಸೆ ಮಾಡ್ತೀವೋ ಅಷ್ಟು ಹಿಟ್ಟನ್ನು ಒಂದು ಪಾತ್ರೆಗೆ ತೆಕ್ಕೊಳ್ತೀನಿ. ಗಟ್ಟಿ ಇರಬೇಕು ಅಂದರೆ ಇದು ಈಗ ನಾನು ರುಬ್ಬಿಟ್ಟಿರೋದು ತುಂಬಾ ಗಟ್ಟಿ ಇದೆ, ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ರೆಗ್ಯುಲರ್ ದೋಸೆ ಹಿಟ್ಟಿನ ಹದಕ್ಕಿಂತ ಒಂಚೂರು ಗಟ್ಟಿಯಾಗಿರಬೇಕು. ಉಪ್ಪು ಹಾಕಿಲ್ಲ ಹಿಟ್ಟಿಗೆ. ಈ ಸಮ್ಮರ್ ಸೀಸನ್ ಆದ್ದರಿಂದ ಉಪ್ಪು ಹಾಕಿದ್ರೆ ಜಾಸ್ತಿ ಫರ್ಮೆಂಟಾಗಿ ಹುಳಿ ಬಂದ್ಬಿಡುತ್ತೆ. ಹಾಗಾಗಿ ಉಪ್ಪು ಹಾಕ್ದೇ ಫರ್ಮೆಂಟ್ ಮಾಡೋದು ಬೆಟರು ಸಮ್ಮರ್ ಸೀಸನಲ್ಲಿ. 1 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ತೀನಿ. ನೋಡಿ, ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ಇದು ಕರೆಕ್ಟಾಗಿದೆ. ಇನ್ನು ಮತ್ತೆ ನೀರು ಹಾಕೋದೆಲ್ಲ ಏನು ಬೇಡ. ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ನೀರು ಹಾಕಿದೆ.
ಈಗ ಒಂದು ಮಿಶ್ರಣನ ರೆಡಿ ಮಾಡ್ಕೊಳ್ಳೋಣ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ. ಈಗ ಒಂದು ಪಾತ್ರೆಯಲ್ಲಿ ಈರುಳ್ಳಿನ ತುಂಬ ಸಣ್ಣದಾಗಿ ಹಚ್ಕೋಬೇಕು. ಎಷ್ಟು ಸಣ್ಣದಾಗಿ ಹಚ್ಕೊಳ್ತೀವೋ ಅಷ್ಟು ಚೆನ್ನಾಗಿ ದೋಸೆ ಜೊತೆ ಬ್ಲೆಂಡ್ ಆಗುತ್ತೆ. ಚಾಪರ್ ಇದ್ದರೆ ಚಾಪರಲ್ಲಿ ಹಚ್ಕೋಬೋದು, ಇಲ್ಲ ಹಚ್ಚೋಕ್ಕೆ ತುಂಬ ಸಣ್ಣದಾಗಿ ಹಚ್ಚೋದಕ್ಕೆ ಬರುತ್ತೆ ಅನ್ನೋದಾದರೆ ಸಣ್ಣದಾಗಿ ಹಚ್ಕೊಂಡ್ರೆ ಒಳ್ಳೆಯದು. ಇದರಲ್ಲಿ Capsicum ಹಾಕ್ತಾಯಿದ್ದೀನಿ ನಾನು, ಸಣ್ಣದಾಗಿ ಹಚ್ಚಿದ್ದೀನಿ. ಕ್ಯಾರೆಟ್ ಬೇಕಾದರೂ ಹಾಕ್ಕೊಳ್ಬೋದು, ಕ್ಯಾರೆಟ್ನ ತುರಿದ್ಬಿಟ್ಟು ಹಾಕ್ಕೊಳ್ಬೋದು. Capsicum ಆದ್ದರಿಂದ ಅದು ಬೇಗ ಸಾಫ್ಟಾಗಿ ಬೆಂದುಬಿಡೋದ್ರಿಂದ ತುಂಬ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. Capsicum ಹಾಕೋದ್ರಿಂದ ಕಲರ್ಫುಲ್ಲಾಗಿರುತ್ತೆ, ತುಂಬ ವಿಶೇಷವಾದ ರುಚಿ ಕೊಡುತ್ತೆ ಈರುಳ್ಳಿ ದೋಸೆ. ಜೀರಿಗೆ 1 ಟೀ ಸ್ಪೂನಷ್ಟು, ಹಸಿಮೆಣಸಿನ್ಕಾಯಿ ಒಂದು 3 ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹಚ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು. ಇದಕ್ಕೆಲ್ಲ ಅಳತೆ ಅಂತ ಇಲ್ಲ, ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು, ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಒಂದು ಅರ್ಧ ಟೀ ಸ್ಪೂನ್ ಉಪ್ಪು ಹಾಕಬೇಕು ಇದಕ್ಕೆ. ಉಪ್ಪು ಹಾಕಿ ತುಂಬ ಹೊತ್ತು ಇಡಬಾರ್ದು, ಇಮಿಡಿಯೇಟಾಗಿ ದೋಸೆ ಮಾಡಬೇಕು. ಯಾಕೆಂದರೆ ನೀರು ಬಿಟ್ಕೊಂಬಿಡುತ್ತೆ ಉಪ್ಪು ಹಾಕಿ ಇಡೋದಾದ್ರಿಂದ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ರೆಡಿ ಇಟ್ಕೊಂಬಿಡ್ಬೇಕು. ದೋಸೆ ಹಾಕಿದ ಕೂಡಲೇ ಈ ಮಿಶ್ರಣನ ಅದ್ರ ಮೇಲೆ ಹರಡಬೇಕು. ಕ್ಯಾರೆಟ್ ತುರಿ ಹಾಕಿದ್ರೆ ಏನಾಗುತ್ತೆ, ಸ್ವೀಟಿಶ್ ಟೇಸ್ಟ್ ಇರುತ್ತಲ್ಲ ಕ್ಯಾರೆಟ್ ದೋಸೆ, ಅಷ್ಟೊಂದು ರುಚಿ ಇರಲ್ಲ. ಇಷ್ಟಪಡೋರು ಪರವಾಗಿಲ್ಲ, ಸ್ವೀಟಿಶ್ ಟೇಸ್ಟ್ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋವಂಥವ್ರು ಕ್ಯಾರೆಟ್ ತುರಿ ಹಾಕ್ಕೊಳ್ಳಿ. ಇಲ್ಲಾಂದರೆ Capsicum ಈರುಳ್ಳಿ ಬೆಸ್ಟ್ ಟೇಸ್ಟ್ ಇರುತ್ತೆ, ಅಷ್ಟೇ ಸಾಕಾಗುತ್ತೆ. ಈಗ ಇದನ್ನು ಮಿಶ್ರಣನ ಮಿಕ್ಸ್ ಮಾಡಿದ್ದಾಯಿತು, ದೋಸೆ ರೆಡಿ ಮಾಡ್ಕೊಳ್ಳೋಣ. ಈಗ ಹೆಂಚು ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಎಲ್ಲ ದೋಸೆಗೂ ನಾವು ಯಾವ ಪ್ರೊಸೀಜರ್ ಫಾಲೋ ಮಾಡ್ತೀವೋ ಅದೇ ರೀತಿ ಎಣ್ಣೆನ ಸ್ವಲ್ಪ ಹೆಚ್ಚಿನ ಎಣ್ಣೆನ ಟಿಶ್ಯೂ ಪೇಪರಿಂದ ಒರೆಸ್ಕೊಂಡು ಹಾಕಬೇಕು. ಈರುಳ್ಳಿ ದೋಸೆ ಹಾಕಬೇಕಾದ್ರೆ ಉರಿ ತುಂಬ ಕಡಿಮೆ ಇಟ್ಕೊಂಡಿರಬೇಕು, ಸಿಮ್ಮಲ್ಲಿ ಇಟ್ಕೊಂಡೇ ಹಾಕಬೇಕು. ಯಾಕೆಂದರೆ ದೋಸೆ ಬೇಗ ಬೆಂದ್ಬಿಡುತ್ತೆ, ಅದು ಮ್ಯಾಚ್ ಆಗಲ್ಲ ಒಂದಕ್ಕೊಂದು. ಹಾಗಾಗಿ ಮತ್ತು ಈ ಥರ ಹಿಟ್ಟನ್ನು ಹಾಕ್ಬಿಟ್ಟು ಹರಡಬಾರ್ದು. ಈ ಮಿಶ್ರಣನ ಇದ್ರ ಮೇಲೆ ಹಾಕಿ ಕೈಯಿಂದನೇ ಸ್ವಲ್ಪ ಸ್ಪ್ರೆಡ್ ಮಾಡಬೇಕು. ಎಲ್ಲ ಕಡೆಯೂ ಕವರ್ ಆಗೋ ಥರ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ಎಣ್ಣೆ, ತುಪ್ಪ ಯಾವುದಾದ್ರೂ ಪರವಾಗಿಲ್ಲ, ಸ್ವಲ್ಪ ಧಾರಾಳವಾಗಿ ಹಾಕಬೇಕಾಗತ್ತೆ. ಹೋಟೆಲ್ ಥರನೇ ಟೇಸ್ಟ್ ಬರಬೇಕಂದ್ರೆ ಎಣ್ಣೆ, ತುಪ್ಪ ಎಲ್ಲ ಸ್ವಲ್ಪ ಮುಂದಾಗೆ ಹಾಕಬೇಕಾಗತ್ತೆ. ಈಗ ಒಂದು ಲಿಡ್ಡನ್ನ ಕವರ್ ಮಾಡಿ ಬೇಯಕ್ಕೆ ಬಿಡಬೇಕು. ಸಿಮ್ಮಲ್ಲೇ ಇದೆ ಉರಿ.
ಈರುಳ್ಳಿ ದೋಸೆನ ಬೇರೆ ಬೇರೆ ಮೆಥಡಲ್ಲಿ ನಮ್ಮ Avishkara ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೆ. ಆ ಮೆಥಡ್ಗಳಲ್ಲೂ ದೋಸೆ ತುಂಬ ಚೆನ್ನಾಗೇ ಬರುತ್ತೆ. ಅದನ್ನು ಒಂದು ಸಲ ಟ್ರೈ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ದೋಸೆ ರೆಸಿಪೀಸ್ ಅಂತ ಪ್ಲೇಲಿಸ್ಟಲ್ಲಿ ಹೋದರೆ ದೋಸೆ ರೆಸಿಪಿಗಳು ಸಿಗುತ್ತೆ. ಹೋಟೆಲ್ ಸ್ಟೈಲಲ್ಲಿ ಮಾಡೋ ಈರುಳ್ಳಿ ದೋಸೆ ಅಥವಾ Onion Uthappa ಯಾವ ಥರ ಆದರೂ ಕರಿಬಹುದು. ಇದು ಈ ಮೆಥಡ್ ಒಂದು ಸಲ ಫಾಲೋ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನಾನಿಲ್ಲಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ಹೋಟೆಲ್ಗಳಲ್ಲಿ ಯೂಶ್ವಲಿ ಸಾಗು ಜೊತೆ ಇಲ್ಲ ಆಲೂಗೆಡ್ಡೆ ಸಾಗು ಮಾಡ್ತಾರಲ್ಲ, ಬಾಂಬೆ ಸ್ಟೈಲ್ ಸಾಗು, ಅದರ ಜೊತೆ ಸರ್ವ್ ಮಾಡ್ತಾರೆ. ಯಾವುದಾದ್ರೂ ಪರವಾಗಿಲ್ಲ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹೇಗನ್ನಿಸ್ತು ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಲೈಕ್ ಕೊಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ತುಂಬ ಸಾಫ್ಟಾಗೂ ಇರುತ್ತೆ.